ಸ್ವಲ್ಪ ವಾಪಸ್ ಮಾಡೋಣ ಮಾಡ್ತೀವಿ.
ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ ಬೆಳಗ್ಗೆ 6:30 ಆಗೈತೆ ನೋಡ್ರಿ ಟೈಮ. ನಾನು ಎದ್ಬಿಟ್ಟು ಫಸ್ಟಿಗೆ ಹೊರಗಡೆ ನೀರು ಹಾಕಿ, ರಂಗೋಲಿ ಹಾಕಿ, ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ, ಅರಿಶಿನ ಕುಂಕುಮ ಹಚ್ಚಿ, ಮತ್ತು ತಿಕ್ಕಿಟ್ಟಿದ್ದ ಬಾಣೆನೂ ಸ್ವಲ್ಪ ಎತ್ತಿ ಇಟ್ಟಿದ್ದೀನಿ ರೀ. ಮತ್ತು ಪುಡಿ ಉಪ್ಪು ಖಾಲಿ ಆಗಿತ್ತು, ಮತ್ತು ಬ್ಲ್ಯಾಕ್ ಸಾಲ್ಟ್ನು ಬೇಕಾಗಿತ್ತು ಚಾಟ್ ಮಸಾಲ ಅದು ಮಾಡೋಕ್ಕೆ. ಅವನ್ನೆರಡು ರೆಡಿ ಮಾಡ್ಕೋಬೇಕಂತ ನಿನ್ನೆನೇ ರಾತ್ರಿ ಬಾಣೆ ತಿಕ್ಕಂದಾಗ ಡಬ್ಬಿನೂ ಎಲ್ಲ ತೊಳೆದು ಇಟ್ಟಿದ್ದೀನಿ ರೀ. ಅಂದ್ರೆ ಭರಣಿ ತೊಳೆದು ಇಟ್ಟಿದ್ದೀನಿ, ಅದನ್ನು ಉಪ್ಪು ರೆಡಿ ಮಾಡಿ ಇಟ್ಕೋಬೇಕು. ಈಗಿದ್ರೆ ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟು ಆಮೇಲೆ ಜಳಕಕ್ಕೆ ಹೋದ್ರಾಯ್ತು ಅಂಥೇಳಿ ನೀರು ಕಾಸಿ ನಮ್ಮ ಮನೆಯವ್ರಿಗೆ ಕೊಟ್ಟು ನಾನು ಕುಡ್ದೆ ರೀ. ನಮ್ಮ ಮನೆಯವ್ರು ಇದ್ರೆ ಕಷಾಯ ಮಾಡಿಬಿಡು, ಆಮೇಲೆ ಜಳಕ ಮಾಡಾಕತ್ತಿ ಅಂತಂದರು. ಅದಕ್ಕಾಗಿ ಕಷಾಯ ರೆಡಿ ಮಾಡಾಕಂತೀನಿ ನೋಡಿರಿ. ಈಗ ಆರಾಮಿಲ್ದಾಗಂತೂ ಇದೇ ಬೆಸ್ಟ್ ಅಂತ ಅನ್ಸುತ್ತೆ. ಬೆಳಗ್ಗೆ ಎದ್ದು ಚಹಾ ಕುಡಿಯೋ ಬದಲು ಈ ರೀತಿ ಕಷಾಯ ಮಾಡ್ಕೊಂಡು ಕುಡಿದ್ಬಿಟ್ರೆ ಸ್ವಲ್ಪ ನೆಗಡಿ ಕಮ್ಮಿ ಆಗುತ್ತೆ ಮತ್ತು ಕಫಾನೂ ಕರಗುತ್ತೆ ರೀ. ಅದಕ್ಕಾಗಿ ನಿನ್ನೆ ಹಿಡಿಯೋದೊಳಗೆ ಕೇಳಿದ್ದೆ ಅಲ್ರಿ ನಾನು, ಇದಕ್ಕೆ ಕಷಾಯಕ್ಕೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಏನಂತಾರಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ ಅಂತಂದಿದ್ದೆ. ಯಾರೂ ಹೇಳಿಲ್ಲ ರೀ. ಇದಕ್ಕೆ ನಮ್ಮ ಉತ್ತರ ಕರ್ನಾಟಕ ಭಾಷೆ ಅಂದ್ರೆ ಹಳ್ಳಿ ಕಡೆ ಎಲ್ಲ ಇದಕ್ಕೆ ಕಾಡೆ ಅಂತಾರೆ ನೋಡ್ರಿ. ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ಕೆಮ್ಮು ನೆಗಡಿ ಬಂದುಬಿಟ್ರೆ ಕಾಡೆ ಮಾಡ್ಕೊಂಡು ಕುಡಿದ್ಬಿಟ್ರೆ ಕಮ್ಮಿ ಆಗುತ್ತಂತ ಮಾಡಿಕೊಡ್ತಿದ್ರು ಸಣ್ಣವರಿದ್ದಾಗ. ಆದ್ರೆ ಕುಡಿತಿದ್ದಿಲ್ಲ ರೀ. ಅಂದ್ರೆ ಸ್ವಲ್ಪ ಕಹಿ ಖಾರ ಇರುತ್ತಲ್ಲ, ಹಾಗಾಗಿ ಕುಡಿಯಾಕೆ ಮನ್ಸು ಆಗ್ತಿತ್ತಿಲ್ಲ. ಈಗ ಇಷ್ಟಪಟ್ಟು ಕುಡಿತೀವಿ, ಯಾಕಂದ್ರೆ ಆರೋಗ್ಯನೂ ಇಂಪಾರ್ಟೆಂಟ್ ಅಲ್ರಿ. ಅದಕ್ಕಾಗಿ ತನು ಮನು ಕುಡಿಯೋಂಗಿಲ್ಲ, ನಾನು ಮತ್ತು ನಮ್ಮ ಮನೆಯವ್ರು ಇಬ್ಬರು ಅಷ್ಟೇ ಕುಡಿಯೋದು. ನಮ್ಮ ಮನೆಯವ್ರಿಗೆ ನಾವು ಹತ್ತಿರ ಕೂತು ಒದ್ರು ಬಿಟ್ರೂ ಕೇಳ್ಸಂಗಿಲ್ಲ ರೀ. ಆದರೆ ಎರಡೆರಡು ಮೊಬೈಲ್ ಹಚ್ಬಿಟ್ಟು ಕೇಳ್ತಾ ಇರ್ತಾರೆ. ಒಂದು ಮೊಬೈಲ್ ಒಳಗೆ <laughs> ರೇಡಿಯೋ ಹಚ್ಚಾರು, ಒಂದು ಮೊಬೈಲ್ ಒಳಗೆ ನೋಡ್ತಾ ಇರ್ತಾರೆ. ಅದನ್ನೇ ಅನ್ನಕತ್ತಿದ್ದೆ ನಿಮಗೆ, ನಾವು ಎಷ್ಟೇ ಒದ್ರೂ ಕೇಳ್ಸಂಗಿಲ್ಲ, ಮೊಬೈಲ್ ಮಾತ್ರ ಚಲೋತ್ನಾಗ ಕೇಳಿಸುತ್ತಂತೇಳಿ. ಈಗಿದ್ರೆ ಅದು ಕಷಾಯನ ಕುಡಿದ್ಬಿಟ್ಟು ಜಳಕ ಮುಗಿಸಿ ದೇವರಿಗೆ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ಇವತ್ತು ಗುರುವಾರ ಐತಲ್ಲ, ಉಪವಾಸನೂ ಇರುತ್ತಂತ ತಲೆ ಮೇಲೆ ಸ್ನಾನ ಮಾಡಿಬಿಟ್ಟು, ಅಂದರೆ ಜಳಕ ಮುಗಿಸ್ಬಿಟ್ಟು ಈಗ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಇವತ್ತು ನಂದು ಉಪವಾಸ ಐತಲ್ಲ, ಹಾಗಾಗಿ ನನಗೂ ಆಗಬೇಕು ಮತ್ತು ಎಲ್ಲರಿಗೂ ನಾಷ್ಟಕ್ಕೆ ಆಗಬೇಕು. ಆ ರೀತಿಯೇ ನಾಷ್ಟ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಶೆದಲಣಿ ಉಪ್ಪು ಹಾಕಿಬಿಟ್ಟು ಸಾಬುದಾನಿ ರೆಡಿ ಮಾಡ್ಕೋಬೇಕಂತೇಳಿ. ಕೆಲವೊಬ್ರು ಅಂತಾರೆ ಸಾಬುದಾನಿಗೆ ಜಾಸ್ತಿ ಎಣ್ಣೆ ಹಾಕಿಬಿಟ್ರು ಅದು ಚಲೋತ್ನಾಗ ಬೆನ್ನಂಗಿಲ್ಲ, ಭಾಳ ತಕ ತಿರುಗಾಡ್ಬೇಕಂತ ಅಂತಿರ್ತಾರೆ. ಈ ರೀತಿ ಮಾಡಿಬಿಟ್ರೆ ಭಾಳ ಬೆಸ್ಟ್ ಆಗುತ್ತೆ ನೋಡ್ರಿ. ಸಿಂಪಲ್ಲಾಗಿ, ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ.
ಫಸ್ಟಿಗೆ ನಾನು ನಿನ್ನೆ ರಾತ್ರಿನ ಸಾಬುದಾನಿ ಒಂದು ಸಲ ತೊಳೆದ್ಬಿಟ್ಟು ಅದನ್ನ ಮುಳುಗುವಷ್ಟು, ಅಂದ್ರೆ ಅದು ಸಾಬುದಾನಿ ಮುಳುಗಿ ಸ್ವಲ್ಪ ಮ್ಯಾಲೆ ನೀರು ಬರ್ಬೇಕ್ರಿ, ಅಷ್ಟು ತನಕ ಅಷ್ಟು ನೀರು ಹಾಕಿಬಿಟ್ಟು ನೆನ್ಸಾಕಿಡಬೇಕು. ಅಂದರೆ ದಪ್ಪು ಸಾಬುದಾನಿ ಅದಾವ್ರಿ. ಸಣ್ಣ ಸಾಬುದಾನಿ ಇದ್ದರೆ ಜಸ್ಟ್ ಒಂದು ಅರ್ಧ ತಾಸು ಒಂದು ತಾಸು ಅಷ್ಟೇ ನೆನೆಸ್ಬೇಕಾಗುತ್ತೆ. ಆದರೆ ಈ ರೀತಿ ದಪ್ಪು ಸಾಬುದಾನಿ ಇದ್ದಾಗ ರಾತ್ರಿನೇ ನೆನೆಸಿಟ್ಬಿಟ್ಟು ಈಗಿದ್ರೆ ನಾನು ಅದು ಸ್ಟೀಮ್ ಒಳಗೆ ಬೆನ್ಸ್ಕೊತೀನಿ ರೀ. ಕೆಳಗಡೆ ಒಂದು ಬುಟ್ಟಿ ಒಳಗೆ ನೀರು ಹಾಕಿ ಮ್ಯಾಲೆ ಈ ರೀತಿ ಚಾಣಿ ಬರುತ್ತಲ್ಲ, ಅದು ತೂತಿದ್ದಿದ್ದು, ಆ ಚಾಣಿಗೆ ಸ್ವಲ್ಪ ಎಣ್ಣೆ ಹಚ್ಚಿ ಸಾಬುದಾನಿನೂ ಅದ್ರೊಳಗೆ ಹಾಕಿ ಆಮೇಲೆ ಇದಕ್ಕೊಂದು ಕಾಲು ಚಮಚದಷ್ಟು ಎಣ್ಣೆ ಹಾಕ್ಬೇಕ್ರಿ. ಒಂದು ನಾಲ್ಕೈದು ಡ್ರಾಪ್ ಅಷ್ಟು ಹಾಕಬೇಕು. ಹಾಕಿಬಿಟ್ಟು ಚಲೋತ್ನಾಗ ಈ ರೀತಿ ಎಲ್ಲ ಬಿಡಿಸ್ಕೋಬೇಕು ನೋಡ್ರಿ. ಅಂದ್ರೆ ಅದು ನೆಂದಿರ್ತಾವಲ್ಲ, ಎಲ್ಲ ಈ ರೀತಿ ಕೈಲೇ ಮಿಕ್ಸ್ ಮಾಡಿದ ತಕ್ಷಣ ಬಿಡಿ ಬಿಡಿ ಆಗ್ತಾವೆ. ಈಗಿದ್ರೆ ನಾನು ಅದು ಸ್ಟೀಮ್ ಒಳಗೆ ಬೆನ್ಸಾಕ ಇಡಾಕಂತೀನಿ ನೋಡ್ರಿ. ಕೆಳಗಡೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಮ್ಯಾಲಿದು ಸಾಬುದಾನಿ ಹಾಕಿದ್ದೆ ಚಾಣಿ ಇಟ್ಬಿಟ್ಟು ಮ್ಯಾಲೊಂದು ಪ್ಲೇಟ್ ಮುಚ್ಚಿ ಒಂದು 4 ನಿಮಿಷ ಬೆನ್ಸ್ಬಿಟ್ರೆ ಸಾಕಾಗುತ್ತೆ ರೀ. ಚಲೋತ್ನಾಗೆ ಬೆಂದ್ಬಿಡ್ತೈತಿ. ನಾವು ತಿರುಗಾಡೋ ಮುಂದಾಗ ಅದು ಗಂಟು ಥರ ಆಗಿಬಿಟ್ಟು ಚಲೋತ್ನಾಗೆ ಬೆನೆಯಂಗಿಲ್ಲ. ಮತ್ತು ಜಾಸ್ತಿ ಎಣ್ಣೆ ಹಾಕಿಬಿಡ್ತಾರೆ ಕೆಲವೊಬ್ಬರು. ಅಂದ್ರೆ ಮಾಡೋ ಮುಂದಾಗ್ರಿ ನಾನು ಕೇಳಿದ್ದೀನಿ, ಎಣ್ಣೆ ಹಾಕಿಬಿಟ್ರೆ ಉದುರಾಗುತ್ತೆ ಅದು, ಇಲ್ಲಾಂದ್ರೆ ಉದುರು ಆಗಂಗಿಲ್ಲ ಅಂತ ಅಂತಿರ್ತಾರೆ. ಅದಕ್ಕಾಗಿ ಈ ರೀತಿ ಮಾಡಿಬಿಟ್ರೆ ನಿಮಗೂ ಯೂಸ್ ಆಗ್ಬೋದಂತ ಶೇರ್ ಮಾಡ್ಕೊಂಡಿದ್ದೆ ಅಷ್ಟೇ ರೀ. ನಾನು ಭಾಳ ಸಲ ಹಿಂಗೆ ಮಾಡಿದ್ದೀನಿ, ಅದಕ್ಕಾಗಿ ನಿಮ್ಮ ಸಂಗಟು ಶೇರ್ ಮಾಡ್ಕೊಳಕತ್ತಿದ್ದು. ಆಲ್ರೆಡಿ ಒಂದು ಸಲ ಮಾಡಿದ್ದೀನಿ ಅನ್ಸುತ್ತೆ ಶೇರ್ ಈ ಥರ ನಾನು ರೆಸಿಪಿ ಮಾಡೋದ್ರಿ, ಬಟ್ ನೆನಪಿದ್ದಿತ್ತಿಲ್ಲ, ಹಾಗಾಗಿ ಮಾಡಾಕತ್ತೀನಿ. ಹಾಗಾಗಿ ನಿಮ್ಗೆ ಯೂಸ್ ಆಗಿಬಿಟ್ರೆ ನೀವು ನೋಡಿರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿಬಿಟ್ಟು ನೋಡ್ಬೋದು ಆಲ್ರೆಡಿ ನೀವು ನೋಡಿದ್ರಿ ಅಂದ್ರೆ. ಈಗಿದ್ರೆ ಆ ಕಡೆ ಅದನ್ನ ಸ್ಟೀಮ್ ಒಳಗೆ ಬೆನ್ಸಾಕಿ ಇಟ್ಬಿಟ್ಟು ಈ ಕಡೆ ನನಗೆ ಅದು ರಾಕ್ ಸಾಲ್ಟ್ ಬೇಕಾಗಿತ್ತಲ್ರಿ, ಅಂದ್ರೆ ಶೆದ್ಲಾನಿ ಉಪ್ಪು ಬೇಕಾಗಿತ್ತು ಅದು ಸಾಬುದಾನಿ ಮಾಡೋಕೆ. ನಾನು ತಂದುಬಿಟ್ಟು ಒಂದು 15 ದಿವಸ ಆಯಿತು, ಅದನ್ನ ರೆಡಿ ಮಾಡ್ಕೊಳ್ಳೋದನ್ನ ಆಗಿತ್ತಿಲ್ಲ ರೀ. ಇವತ್ತು ಮಾಡೋಣ ನಾಳೆಗೆ ಮಾಡೋಣ ಅಂತೇಳಿ ಹಂಗೆ ಲೇಟಾಗಿ ಮಾಡಾಕತ್ತಿದ್ದೆ. ಇವತ್ತು ಫೈನಲಿ ಬೇಕಾಗಿತ್ತಂತೇಳಿ ಅದನ್ನ ಪುಡಿ ಮಾಡ್ಕೊಳಕಂತೀನಿ ನೋಡಿರಿ. ಇದು ನಾವು ಪುಡಿನ ತರಬೇಕಂದ್ರೆ ಜಾಸ್ತಿ ದುಡ್ಡು ಕೊಡಬೇಕು, ಹಾಗಾಗಿ ಈ ರೀತಿ ತಂದು ಬಿಟ್ಟು ನಾವು ಪುಡಿ ಮಾಡ್ಕೋಬೋದು ಅಂತೇಳಿ ನಾನು ಯಾವಾಗಲೂ ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಇರೋದನ್ನು ನೋಡ್ತಾ ಇರ್ತೀನಿ ರೀ. ಅದು ನಮ್ಗೆ ಯೂಸ್ನೂ ಆಗಬೇಕು ಮತ್ತು ದುಡ್ಡನ್ನೂ ಕಮ್ಮಿ ಖರ್ಚು ಆಗ್ಬೇಕಂತ ನನ್ನ ಮೆಂಟಾಲಿಟಿ ಆ ರೀತಿ ಅಂತೇಳಿ ನಾನು ಇದೇ ರೀತಿ ತಂದು ಅದನ್ನ ಮನೆಯೊಳಗೆ ಒಂದು 3-4 ನಿಮಿಷ ಒಳಗಡೆ ರೆಡಿ ಮಾಡ್ಕೊಂಬಿಡ್ಬೋದು. ಸುಮ್ಮನೆ ಯಾಕೆ ಜಾಸ್ತಿ ರೊಕ್ಕ ಕೊಟ್ಟು ತರೋದು ಅಂಥೇಳಿ. ಅಂದ್ರೆ 100 ಗ್ರಾಮಿನ ನಾವು ಅದು ಶೆಲ್ಲಣಿ ಉಪ್ಪು ತೊಗೊಳಕ್ಕೆ ಹೋದರೆ ಒಂದು 25 ರೂಪಾಯಿ 35 ರೂಪಾಯಿನ ತೊಗೊಂತಾರೆ. ನಾನು ತರಿಸಿದ್ದೀನಿ ರೀ ಇಲ್ಲೇ ಸೂಪರ್ ಮಾರ್ಕೆಟ್ನಾಗ. ಹಾಗಾಗಿ ಸುಮ್ಮನೆ ಅಷ್ಟು ರೊಕ್ಕ ಖರ್ಚು ಮಾಡೋದೇನೈತಿ. 1 ಕೆಜಿಗೆ ಇದು 60 ರೂಪಾಯಿನ ಅಷ್ಟೇ ಬೀಳುತ್ತೆ ರೀ. 1 ಕೆಜಿ ತಂದುಬಿಟ್ರೆ ನೀವು ಬೇಕಂದಾಗ ಯೂಸ್ ಮಾಡ್ಕೋಬೋದು. ನೀವು ಮತ್ತು ಸ್ವಲ್ಪ ಸ್ವಲ್ಪ ತರಕ್ಕೆ ಹೋದ್ರೆ ಕಿರಾಣಿ ಸ್ಟೋರ್ ಒಳಗೆ 10 ರೂಪಾಯಿ 20 ರೂಪಾಯಿನ ತರಕ್ಕೆ ಹೋದ್ರೆ ಒಂದು ಎಷ್ಟೇ ಎಷ್ಟು ಕೊಡ್ತಾರೋ, ಒಂದು 2 ಸಲ 3 ಸಲ ಅಷ್ಟೇ ಆಗುತ್ತೆ. ಅದಕ್ಕಾಗಿ ಈ ರೀತಿ ಒಂದು ಸಲ ಒಂದು 60 ರೂಪಾಯಿ ತಂದುಬಿಟ್ರೆ ಭಾಳ ದಿವ್ಸ ತನಕ ಬರುತ್ತೆ ನೋಡಿರಿ. ಮತ್ತು ನೀವು ಇದೇ ಉಪ್ಪನ್ನು ಯೂಸ್ ಮಾಡ್ಕೋಬೋದು ಡೈಲಿ ಅಡ್ಗೆಗೂ ರೀ. ಅಂದ್ರೆ ಪುಡಿ ಉಪ್ಪಾಗಿ, ಹಲ್ಲು ಉಪ್ಪಾದ್ರೆ ದಪ್ಪ ಅಂತಂದು ಇಟ್ಕೋಬೋದು, ಇಲ್ಲಾಂದ್ರೆ ಇದೇ ಪುಡಿ ಉಪ್ಪನ್ನು ಯೂಸ್ ಮಾಡ್ಕೋಬೋದು. ನಾನು ಫಸ್ಟ್ ಅದೇ ರೀತಿ ಮಾಡ್ತಿದ್ದೆ, ಇತ್ತೀಚೆಗೆ ಇದನ್ನ ಅದು ಹಲ್ಲು ಉಪ್ಪು ತಂದನೇ ಪುಡಿ ಮಾಡ್ಕೊತೀನಿ ರೀ.
ಸ್ವಲ್ಪ ಜಾಸ್ತಿ ದುಡ್ಡು ಹಾಕತೈತೆ ಅಂತ ಆ ರೀತಿ ಮಾಡಿದ್ದು. ಮೊನ್ನೆ ತಂದಿದ್ದೆಲ್ಲ, ಹಾಗಾಗಿ ಅದನ್ನೇ ಪುಡಿ ಮಾಡಿ ಎತ್ತಿ ಇಟ್ಕೊಂಡೆ ರೀ. ಈಗಿದ್ರೆ ಅದು ಬ್ಲ್ಯಾಕ್ ಸಾಲ್ಟ್ ಅಂತೀವಿ, ಮತ್ತು ಇದಕ್ಕೆ ನಮ್ಮ ಈ ಕಡೆ ಅದು ಉತ್ತರ ಕರ್ನಾಟಕ ಭಾಷೆ ಕಡೆ ಒಬ್ಬೊಬ್ಬರು ಫಾದರ್ ಲೋನ್ ಅಂತಾರೆ. ಅಂದ್ರೆ ಪಾನಿಪುರಿಗಾಗಲಿ ಯಾವುದೇ ಚುಮ್ಮರಿಗೆ ಚಾಟ್ಸ್ ಮಾಡೋಕೆ ಹಾಕಿಬಿಟ್ರೆ ಅದು ಟೇಸ್ಟ್ ಸ್ವಲ್ಪ ಚಲೋ ಇರುತ್ತೆ ರೀ. ಹಾಗಾಗಿ 1 ಕೆಜಿಗೆ 60 ರೂಪಾಯಿನ ಅಷ್ಟೇ ಐತ್ರಿ. ಇದನ್ನು 50-60 ರೂಪಾಯಿ ಇದ್ದಿರ್ಬೋದು. ಅದನ್ನ ತಂದುಬಿಟ್ಟು ನಾವು ಇಟ್ಕೊಂಡ್ಬಿಟ್ರೆ ಒಂದು 6 ತಿಂಗಳೂ ಒಂದು ವರ್ಷ ಬರುತ್ತೆ ರೀ ನನಗೆ ಇಷ್ಟು 1 ಕೆಜಿ ತಂದುಬಿಟ್ರೆ. ಹಾಗಾಗಿ ನನಗೆ ಬೇಕಂದಷ್ಟನ್ನು ಅದನ್ನು ಕುಟ್ಟಿ ಪುಡಿ ಮಾಡಿಕೊಂಡು, ಸ್ವಲ್ಪ ದಪ್ಪ ಇರುತ್ತಲ್ಲ, ಸ್ವಲ್ಪ ಕಲ್ಲೊಳಗೆ ಹಾಕಿ ಕುಟ್ಬಿಟ್ರಾಯ್ತು, ಮೆತ್ತಗಿರುತ್ತೆ ಜಲ್ದಿ. ಸ್ವಲ್ಪ ದಪ್ಪ ದಪ್ಪ ಕುಟ್ಕೊಂಡ್ಬಿಟ್ಟು ಆಮೇಲೆ ಮಿಕ್ಸರ್ಗೆ ಹಾಕಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು, ಅದು ಜಲ್ದಿ ಪುಡಿ ಆಗ್ಬಿಡ್ತೈತ್ರಿ. 30 ಸೆಕೆಂಡ್ ಒಳಗಡೆ ಪೂರ್ತಿಯಾಗಿ ಸಣ್ಣ ಆಗ್ಬಿಡ್ತೈತಿ. ನೀವು ಹೊರಗಡೆಯಿಂದ ಬ್ಲ್ಯಾಕ್ ಸಾಲ್ಟ್ ತೊಗೊಳಕ್ಕೆ ಹೋದ್ರೆ ಸ್ವಲ್ಪ ಕಾಸ್ಟ್ಲಿನೇ ಅನ್ಸುತ್ತೆ. ನಾನು ಯಾವಾಗೂ ತಂದಿಲ್ಲ ರೀ, ಆದರೆ ನೀವು ತಂದಿದ್ರೆ ನೀವು ನೋಡ್ಕೋಬೋದು. ಬಟ್ ನಾನು ಮಾತ್ರ ಇದೇ ರೀತಿ ಮಾಡೋದು ಭಾಳ ವರ್ಷದಿಂದ ರೀ. ಈಗ ಅದನ್ನೇ ಪುಡಿ ಮಾಡಿ ಮಿಕ್ಸರ್ಗೆ ಹಾಕಿ ಈಗಿದ್ರೆ ಡಬ್ಬಿಗೆ ಹಾಕಿ ಇಡಾಕಂತೀನಿ ನೋಡಿರಿ. ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡ್ಕೊಳಂಗಿಲ್ಲ ನಾನು, ಸ್ವಲ್ಪ ಮಾಡ್ಕೊತೀನಿ. ಇಷ್ಟ 2-3 ತಿಂಗಳು ಬರುತ್ತೆ ರೀ. ಮತ್ತು ಖಾಲಿ ಆದಂಗೆ ಮತ್ತೆ ಅದನ್ನ ಕುಟ್ಟಿ ಪುಡಿ ಮಾಡಿ ಮಿಕ್ಸರ್ಗೆ ಹಾಕಿ ಆಮೇಲೆ ಡಬ್ಬಿಗೆ ಹಾಕಿ ಇಟ್ಕೊಳ್ಳೋದು ನೋಡಿರಿ. ಈಜಿ ಅಲ್ರಿ ಕೆಲಸ, ದುಡ್ಡು ಉಳಿಯುತ್ತೆ ಮತ್ತು ನಮಗೂ ಅದು ಯೂಸ್ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡೋದು. ಈಗ ಎರಡು ಉಪ್ಪನ್ನು ರೆಡಿ ಮಾಡಿಕೊಂಡೆ ನೋಡಿರಿ. ಇನ್ನಿದ್ರೆ ಅದು ಸಾಬುದಾನಿ ಮಾಡೋ ಕೆಲಸ ರೀ. ಬೆಳಗ್ಗೆ ಎದ್ದ ಕೂಡಲೇ ಸ್ವಲ್ಪ ಗಡಿಬಿಡಿ ಆಗುತ್ತೆ. ನಾನಿದ್ರೆ ಅದನ್ನ ಮಾಡಾಕತ್ತಿದ್ದಿಲ್ಲ, ಹಾಗಾಗಿ ಇದನ್ನೂ ಮಾಡಿಟ್ಬಿಟ್ರೆ ಆಯ್ತಂತ ಅದನ್ನೂ ಮಾಡಿದೆ. ನಮ್ಮ ಮನೆಯವ್ರಿದ್ರೆ ಎಷ್ಟೋ ತನಕ ಮಾಡಾಕತ್ತಿ ನಾಷ್ಟ ಮಾಡಾಕಂತ ಅನ್ನಕತ್ತಿದ್ರು. ಆಯ್ತು ರೀ, 5 ನಿಮಿಷ ಸಾಬುದಾನಿ ಅಂತೂ ಬೆಂದೈತಿ. ಇನ್ನು ಸಿಂಪಲಾಗಿ ಒಗ್ಗರಣೆ ಹಾಕ್ಬೇಕಂತೇಳಿ ಹಾಕಾಕಂತೀನಿ ರೀ. ಈ ರೀತಿ ಸಾಬುದಾನಿ ಮಾಡಕ್ಕೆ ನೀವು ಒಗ್ಗರಣೆ ಹಾಕ್ಲಿಕ್ಕಂದ್ರೂ ಇಷ್ಟಪಟ್ಟು ತಿನ್ಬೋದು. ಆದ್ರೆ ನಮ್ಮ ಮನೆಯೊಳಗೆ ನಮ್ಮ ಮನೆಯವ್ರಿಗೆ ಒಗ್ಗರಣೆ ಹಾಕಿಲ್ಲ ಅಂತಾರಂತೇಳಿ ನಾನು ಒಗ್ಗರಣೆ ಹಾಕಾಕತ್ತಿದ್ದು. ಒಗ್ಗರಣೆಗೆ ಜೀರಿಗೆ ಮತ್ತು ಮೆಣಸಿನ್ಕಾಯಿ, ಸ್ವಲ್ಪ ಇಂಗು, ಕರ್ಬೇವಿನ ಸೊಪ್ಪು ಇಷ್ಟ ಹಾಕಿದ್ರಿ. ಉಪವಾಸಕ್ಕೆ ಬಳಸೋದಾದ್ರೆ ಹಿಂಗೆ ಮಾಡ್ಕೋಬೋದು ನೀವು, ಇಲ್ಲಾಂದ್ರೆ ಉಳ್ಳಾಗಡ್ಡಿನೂ ಹಾಕ್ಬೋದು ರೀ. ನಾನು ಉಳ್ಳಾಗಡ್ಡಿ ಹಾಕಕ್ಕೆ ಹೋಗಿಲ್ಲ ರೀ. ಬಟಾಟಿನ ಕುದಿಸಿ ಅದ್ರ ಸಪ್ಪಿ ತೆಗೆದು ಈ ರೀತಿ ಸ್ವಲ್ಪ ದಪ್ಪ ದಪ್ಪಗೆ ಕಟ್ ಮಾಡಿ ಇಟ್ಟಿದ್ದೆ ರೀ. ಹಸಿದು ಹಾಕಿಬಿಟ್ರೆ ಅದು ಸ್ವಲ್ಪ ಜಾಸ್ತಿ ಹೊತ್ತು ಹುರ್ಕೋಬೇಕಾಗುತ್ತೆ. ಅದಕ್ಕಾಗಿ ಬೆಳಗ್ಗೆನೇ ಕುದಿಸಿ ಎತ್ತಿಟ್ಟಿದ್ದೆ. ಮಧ್ಯಾಹ್ನ ಅದನ್ನೇ ಪಲ್ಯ ಮಾಡೋಕ್ಕೂ ಬರುತ್ತಂತ ಸ್ವಲ್ಪ ಜಾಸ್ತಿನೇ ಕುದಿಸಿದ್ದು. ತನುಗ ಮನುಗ ಆಗುತ್ತಲ್ರಿ, ಅವರಿಬ್ಬರೇ ಇರ್ತಾರೆ ಊಟ ಮಾಡೋರು ಅಂಥೇಳಿ. ಈಗಿದ್ರ ಬಟಾಟಿನೂ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಶೇಂಗಾದ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ರೀ. ಹಾಕಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರಾಯ್ತು, ಅದು ಒಗ್ಗರಣೆ ರೆಡಿ ಆಗುತ್ತೆ. ಈ ಕಡೆ ಸ್ಟೀಮ್ ಒಳಗೆ ಏನು ಸಾಬುದಾನಿ ಬೆನ್ಸಿಟ್ಟಿರ್ತೀವಲ್ರಿ, ಅದಕ್ಕೆ ನಾವು ಶೇಂಗಾದ ಪುಡಿ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನಿಂಬೆಹಣ್ಣು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು.
ಈ ರೀತಿ ಬಿಡಿ ಬಿಡಿಯಾಗಿ ಬರುತ್ತೆ ನೋಡ್ರಿ. ಒಂದಕ್ಕೊಂದು ಅಂಟಂಗಿಲ್ಲ ಮತ್ತು ಚಲೋತ್ನಾಗೆ ಸಾಫ್ಟಾಗೆ ಬೆಂದಿರ್ತೈತ್ರಿ. ನಾವು ಡೈರೆಕ್ಟಾಗಿ ಒಗ್ಗರ್ಣೆ ಒಳಗೆ ಹಾಕಿ ಮಿಕ್ಸ್ ಮಾಡೋಕೆ ಹೋದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ತಿರುಗಾಡಬೇಕಾಗುತ್ತೆ ಮತ್ತು ಸರಿಯಾಗಿನೂ ಬೆನೆಯಂಗಿಲ್ಲ ರೀ. ಒಂದೊಂದು ಬೆನೆಯುತ್ತೆ, ಒಂದೊಂದು ಬೆನೆಯಂಗಿಲ್ಲ. ಅದಕ್ಕಾಗಿ ಈ ರೀತಿ ಒಂದು ಸಲ ನೀವು ಟ್ರೈ ಮಾಡಿರಿ, ಚಲೋ ಆಗ್ತೈತೆ ಅಂತ ನನಗೆ ಅನಿಸುತ್ತೆ. ನಿಮಗೂ ಇಷ್ಟ ಆಗ್ಬೋದು ಅಂತೇಳಿ. ಈಗ ಅದನ್ನ ಬೆಂದ ಮೇಲೆ ಸ್ವಲ್ಪ ಶೇಂಗಾದ ಪುಡಿ ಹಾಕಿ ಈ ರೀತಿ ಕೈಲೆಲ್ಲ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು, ಅದು ಬಿಡಿ ಬಿಡಿಯಾಗಿ ಆಗುತ್ತೆ ರೀ. ನೀವು ಹಿಂಗನೂ ತಿನ್ಬೋದು. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು, ಸಾರಿ, ನಿಂಬೆಹಣ್ಣು ಹಾಕಿಬಿಟ್ಟು ತಿಂದ್ಬಿಟ್ರೆ ಮಸ್ತ್ ಆಗುತ್ತೆ ರೀ. ಒಗ್ಗರಣೆ ಹಾಕ್ಲಿಕ್ಕಂದ್ರೂ ನಡೀತೈತಿ. ಎಣ್ಣೆ ಇಲ್ಲಾರನೇ ಈ ರೀತಿ ಮಾಡ್ಕೋಬೋದು. ಇತ್ತೀಚೆಗಂತೂ ಎಣ್ಣೆ ತಿನ್ನೋದ್ರಿಂದ ಜಾಸ್ತಿ ಕಾಯಿಲೆಗಳು ಬರ್ತಾವಂತ ಹೇಳ್ತಾರೆ, ಆದ್ರೆ ನಾವು ಮಾತ್ರ ಅದನ್ನ ಬಿಡಾಕೆ ಹೋಗಂಗೆ ಇಲ್ಲ ರೀ. ಯಾಕಂದ್ರೆ ನಮ್ಗೆ ಬಾಯಿ ರುಚಿ ಹತ್ಬಿಟ್ಟೈತಿ. ಡೀಪ್ ಫ್ರೈ ಮಾಡಿ ತಿಂದ್ರೇ ಏನೋ ಒಂದು ಸಮಾಧಾನ ಆಗ್ಬಿಡ್ತೈತಿ. ಅಂದ್ರೆ ಅದು ಹ್ಯಾಬಿಟ್ ಆಗ್ಬಿಟ್ಟಿರ್ತೈತಿ ಅಲ್ರಿ, ತಿನ್ಬೇಕಂತ ಅನ್ಸುತ್ತೆ. ಆದಷ್ಟು ಕಮ್ಮಿ ಮಾಡ್ಬೇಕಂತ ಅಂದ್ಕೊತೀವಿ. ಮನ್ಯಾಗ ಮಾಡ್ಕೊಂಡು ತಿಂದ್ರೆ ಇನ್ನು ಪರವಾಗಿಲ್ಲ ರೀ. ಹೊರಗಡೆ ಅಂತೂ ಎಷ್ಟು ದಿವ್ಸಿನ ಎಣ್ಣೆ ಇರುತ್ತೆ, ಅದು ಎಣ್ಣೆ ನೋಡಿಬಿಟ್ರೆ ತಿನ್ನಬಾರ್ದಂತ ಅನ್ಸುತ್ತೆ. ಆದ್ರೆ ಮಾತ್ರ ತಿನ್ನೋದು ಮಾತ್ರ ಬಿಡಂಗಿಲ್ಲ ರೀ. ಡೈಲಿ ಹೊರಗಡೆ ಹೋಗ್ರಿ ನೀವು, ರೋಡ್ ಸೈಡ್ ಅಂಗಡಿಗಳೆಲ್ಲ ಫುಲ್ ರಶ್ ಇರ್ತಾವೆ, ಬೇಲ್ಪುರಿ, ಪಾನಿಪುರಿ, ಸೇವ್ ಪುರಿ ಅಂಥೇಳಿ. ಆದಷ್ಟು ಮನೆಯೊಳಗೆ, ಈಗಂತೂ ಕೊರೋನಾ ಹಂಗೆ ಹಿಂಗೆ ಅಂತ ಹೇಳಾಕತ್ತಾರು, ಆದಷ್ಟು ಮನೆಯೊಳಗೆ ಮಾಡ್ಕೊಂಡು ತಿನ್ನೋದು ಬೆಸ್ಟ್ ನೋಡಿರಿ. ಈಗೇನು ಸಾಬುದಾನಿ ಮಿಕ್ಸ್ ಮಾಡಿ ಇಟ್ಟಿದ್ದೆಲ್ಲ ನಾನು ಶೇಂಗಾದ ಪುಡಿ ಹಾಕಿ ಅದನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಯಿತು, ಸಾಬುದಾನಿ ರೆಡಿ ಆಗುತ್ತೆ ನೋಡಿರಿ. ನಮ್ಮ ಮನೆಯವ್ರಿಗೆ ಬಟಾಟಿ ಅಂದ್ರೆ ಇಷ್ಟ ಆಗಂಗಿಲ್ಲ, ನನಗೆ ಮತ್ತು ನನ್ನ ಮಕ್ಕಳಿಗೆ ಇಷ್ಟ ಆಗುತ್ತಂತ ನಾನು ಹಾಕಿದ್ದು. ಅವ್ರಿಗಿದ್ರೆ ಬಟಾಟಿ ತೆಗೆದು ಹಾಕಿ ಕೊಟ್ಟೆ ರೀ. ನಾನಿದ್ರೆ ಪ್ಲೇಟ್ ಹಚ್ಕೊಂಡು ನಾಷ್ಟ ಮಾಡಿಬಿಟ್ಟು ಇವತ್ತು ಮಧ್ಯಾಹ್ನದಾಗಿದ್ರೆ ಗರಂ ಮಸಾಲ ಮತ್ತು ಚಾಟ್ ಮಸಾಲ ಮತ್ತು ಜೀರಿಗೆ ಪುಡಿ ರೆಡಿ ಮಾಡ್ಕೋಬೇಕಂತ ಮಾಡಾಕಂತೀನಿ ನೋಡಿರಿ. ಈಗ ಗರಂ ಮಸಾಲ ಮಾಡೋಕೆ ಸ್ವಲ್ಪ ದಪ್ಪ ಏಲಕ್ಕಿ ಮತ್ತು ಸ್ಟಾರ್ ಹೂವು ಮತ್ತು ಲವಂಗ, ಏಲಕ್ಕಿ, ದಾಲ್ಚಿನ್ನಿ ಮತ್ತು ಪಲಾವ್ ಎಲೆ, ಜಾಜಿಕಾಯಿ, ಇದು ಜಾಪತ್ರೆ ಅಂತಾರೆ ಅದು, ಮತ್ತು ಜೀರಿಗೆ ಮತ್ತು ಶಾಜೀರಿಗೆ ರೀ, ಮತ್ತು ಕಲ್ಲುವ್ವ ರೀ, ಕಾಳು ಮೆಣಸು ಇಷ್ಟು ತೊಗೊಂಡಿದ್ದು. ನೀವು ಮನೆಯೊಳಗೆ ಸಿಂಪಲ್ಲಾಗೆ ಮಾಡ್ಕೋಬೋದು, ಭಾಳ ಮಸ್ತ್ ಆಗುತ್ತೆ ರೀ ಹೊರಗಡೆಯಿಂದ ತರಕ್ಕೆ ಹೋಗೋಕ್ಕಿಂತ. ಮತ್ತು ಒಂದು 8-10 ಚಮಚದಷ್ಟು ಧನಿಯಾ ಪುಡಿ ರೀ. ಕ್ವಾಂಟಿಟಿ ನಾವು ಎಷ್ಟು ಮಾಡ್ಕೊತೀವಲ್ಲ ಅಷ್ಟು ನೋಡ್ಕೊಂಬಿಟ್ಟು ಮಸಾಲಾನ ಈ ರೀತಿ ತೊಗೋಬೇಕಾಗುತ್ತೆ ನೋಡಿರಿ. ಅದನ್ನ ಸ್ವಲ್ಪ ಲೈಟಾಗಿ ಅಂದ್ರೆ ಸಣ್ಣ ಗ್ಯಾಸ್ ಇಟ್ಟು ಜಸ್ಟ್ ಬಿಸಿ ಮಾಡ್ಕೋಬೇಕ್ರಿ, ಜಾಸ್ತಿ ಹುರ್ಕೋದೇನು ಬೇಕಾಗಿಲ್ಲ. ಜಸ್ಟ್ ಅದನ್ನ ಬಿಸಿ ಆಗಿಬಿಟ್ರೆ ಏನಾಗುತ್ತಲ್ಲ, ಜಲ್ದಿ ಪುಡಿ ಆಗುತ್ತೆ. ಹಂಗೆ ಮಾಡಕ್ಕೆ ಹೋದ್ರೆ ಅದು ಜಲ್ದಿ ಪುಡಿ ಆಗಂಗಿಲ್ಲ ಅಂತ ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ. ಮತ್ತು ಈ ರೀತಿ ನೀವು ಗರಂ ಮಸಾಲ ಮಾಡಿಬಿಟ್ರೆ ಅಂದ್ರೆ ಎಷ್ಟು ಮಸ್ತ್ ಪರಿಮಳ ಬರುತ್ತಲ್ಲ, ಅಂದ್ರೆ ವಾಸನೆ ಬರುತ್ತಲ್ಲ, ಸಖತ್ತಾಗಿರುತ್ತೆ ರೀ. ನೀವು ಪ್ಯಾಕೆಟಿಂದ ತಂದಿದ್ದು ಯೂಸ್ ಮಾಡಿ ನೋಡಿರಿ, ಈ ರೀತಿ ಮನೆಯೊಳಗೆ ಮಾಡಿಬಿಟ್ಟು ಯೂಸ್ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಮಸ್ತ್ ಬರುತ್ತೆ. ಯಾವುದೇ ಅಡುಗೆಗೆ ನೀವು ಒಂದು ಅರ್ಧ ಚಮಚದಷ್ಟು ಹಾಕಿಬಿಟ್ರೆ ಅದ್ರದ್ದು ಸ್ಮೆಲ್ನು ಚಲೋ ಬರುತ್ತೆ ರೀ. ಹಾಗಾಗಿ ನಾನು ಭಾಳ ದಿವಸದಿಂದನೂ ಮನೆಯೊಳಗನ ಮಾಡ್ಕೋದು, ಹೊರಗಡೆಯಿಂದ ತರಕ್ಕೆ ಹೋಗಂಗಿಲ್ಲ ರೀ. ಅಂದ್ರೆ ಅದು ಎರಡು ಪ್ರಾಬ್ಲಮ್ ಅನ್ಸುತ್ತೆ. ಅಂದ್ರೆ ಒಂದು ದುಡ್ಡು ಜಾಸ್ತಿ ಹೋಗುತ್ತೆ ಮತ್ತು ಅಷ್ಟು ಅದು ವಾಸನೆನೂ ಇರಂಗಿಲ್ಲ ರೀ, ಅಂದರೆ ಟೇಸ್ಟು ಇರಂಗಿಲ್ಲ. ಭಾಳ ದಿವಸದಿಂದ ಮಾಡಿ ಇಟ್ಟಿರ್ತಾರಲ್ಲ, ಹಾಗಾಗಿ ಈ ರೀತಿ ಮಾಡ್ಕೋದು ನನಗೆ ಬೆಸ್ಟ್ ಅಂತ ಅನ್ಸುತ್ತೆ. ನೀವು ಇಷ್ಟ ಇದ್ದರೆ ಟ್ರೈ ಮಾಡ್ಬೋದು ಹೊರಗಡೆ ತರೋಕ್ಕಿಂತ ರೀ. ಈಗಿದ್ರೆ ನಾನು ಸ್ವಲ್ಪ ಜೀರಿಗೆನೂ ಹುರಿದು ಎತ್ತಿಟ್ಟಿದ್ದೀನಿ, ಅದನ್ನು ಪುಡಿ ಮಾಡ್ಕೋಬೇಕಂತೇಳಿ. ಮೊನ್ನೆ ಧನಿಯಾ ಪುಡಿ ಮಾಡಿದ್ದೀನಿ ರೀ, ಜೀರಿಗೆ ಪುಡಿ ಮಾಡಿದ್ದಿಲ್ಲ, ಹಾಗಾಗಿ ಅದನ್ನು ಬಿಸಿ ಮಾಡಿ ಇಟ್ಟಿದ್ದೀನಿ. ಈಗಿದ್ರೆ ಚಾಟ್ ಮಸಾಲ ರೆಡಿ ಮಾಡಕ್ಕಂತೀನಿ ನೋಡಿರಿ. ಒಂದು 4 ಮೆಣಸಿನ್ಕಾಯಿ ಹಾಕಿದ್ದೀನಿ ಫಸ್ಟಿಗೆ, ಅಂದ್ರೆ ಸ್ವಲ್ಪ ಚಲೋತ್ನಾಗ ಹುರ್ಕೋಬೇಕಲ್ಲ ಕ್ರಿಸ್ಪಿ ಆಗೋ ಮಟ್ಟ. ಆಮೇಲೆ ಒಂದು 4 ಲವಂಗ ರೀ, 4 ಮೆಣಸಿನ್ಕಾಯಿ, ಒಂದೆರಡು ಚಮಚದಷ್ಟು ಕಾಳು ಮೆಣಸು ಹಾಕಿದ್ದೀನಿ ರೀ. ಕಾಳು ಮೆಣಸು ಸ್ವಲ್ಪ ಲವಂಗ ಗಟ್ಟಿ ಇರುತ್ತಲ್ಲ, ಹಾಗಾಗಿ ಫಸ್ಟನ್ನು ಹಾಕಿದ್ದು ಮೆಣಸಿನ್ಕಾಯಿ ಸಂಗಟ ರೀ. ನೀವು ಖಾರದ ಪುಡಿ ಆದ್ರೂ ಹಾಕ್ಬೋದು, ಇಲ್ಲಾಂದ್ರೆ ಮೆಣಸಿನ್ಕಾಯಿ ಆದರೂ ಹಾಕ್ಬೋದು ರೀ. ನನ್ನ ಕಡೆ ಖಾರದ ಪುಡಿ ಭಾಳ ಸ್ವಲ್ಪ ಅದ, ಭಾಳ ದಿವಸ ಆಯಿತು, ಹಾಗಾಗಿ ನಾನು ಮೆಣಸಿನ್ಕಾಯಿನ ಯೂಸ್ ಮಾಡಿದ್ದು. ಈಗಿದ್ರೆ ಧನಿಯಾ ಮತ್ತು ಸೋಂಪು ಮತ್ತು ಜೀರಿಗೆ, ಸ್ವಲ್ಪ ಇಂಗು ಮತ್ತು ಅಜ್ವೇನ ರೀ, ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಒಳಗೆ ಇಷ್ಟು ತೊಗೊಂಡಿದ್ದು. ಅಂದ್ರೆ ಅಂದಾಜು ಹಾಕಿರ್ತೀನಿ ರೀ ನಾನು, ಒಂದೆರಡು ಚಮಚದಷ್ಟು 3 ಚಮಚದಷ್ಟು ನೀವು ನೋಡ್ಕೊಂಬಿಟ್ಟು ಅಂದಾಜು ಹಾಕ್ಬೋದು. ಈಗಿದ್ರೆ ಅವನು ಸ್ವಲ್ಪ ಜಸ್ಟ್ ಬಿಸಿ ಮಾಡ್ಕೊಂಬಿಟ್ಟು, ಅವು ಬಿಸಿ ಆದಮೇಲೆ ಒಂದು ಎಷ್ಟು ಪುದೀನ ಎಲೆಗಳು ಹಾಕಿದ್ದೀನಿ ರೀ ನಾನು, ಒಣಗಿಸ್ಬಿಟ್ಟು ಇಟ್ಕೊಂಡಿರ್ತೀನಿಲ್ಲ. ನೀವು ಹಸಿದಾದ್ರೆ ಸಪ್ರೇಟಾಗಿ ಹುರಿದ್ಬಿಟ್ಟು ಮಿಕ್ಸ್ ಮಾಡ್ಕೋಬೋದು. ನನ್ನ ಕಡೆ ಒಣಗಿದಿತ್ತಂತೇಳಿ ನಾನು ಇದಕ್ಕನ್ನು ಹಾಕಿ ಬಿಸಿ ಮಾಡಾಕತ್ತಿದ್ದು. ಈಗೆಲ್ಲ ಇದು ಬಿಸಿ ಆಗೈತೆ ನೋಡಿರಿ. ಅಂದ್ರೆ ಜಸ್ಟ್ ಬಿಸಿ ಮಾಡ್ಕೋಬೇಕು, ಜಾಸ್ತಿ ಹುರ್ಕೋಬಾರ್ದು. ಜಾಸ್ತಿ ಹುರ್ಕೊಂಬಿಟ್ರೆ ಅದು ಪರಿಮಳ ಏನೈತಲ್ಲ ಚೇಂಜ್ ಆಗುತ್ತೆ. ಅದಕ್ಕಾಗಿ ಜಸ್ಟ್ ಬಿಸಿ ಮಾಡಿಕೊಂಡು ಎತ್ತಿಟ್ಕೋಬೇಕ್ರಿ. ತಣ್ಣಗಾದ್ಮೇಲೆ ರುಬ್ಕೊಳಕ್ಕೆ ಬರುತ್ತೆ. ಈಗ ಇದ್ರ ಫಸ್ಟಿಗೆ ಜೀರಿಗೆನೂ ಬಿಸಿ ಮಾಡಿ ಇಟ್ಟಿದ್ದೆ ಅಂದರೆ ಅದನ್ನು ಮಿಕ್ಸರ್ಗೆ ಹಾಕಿ ಪುಡಿ ಮಾಡಿಕೊಂಡೆ ನೋಡಿರಿ. ಈಗ ಅದನ್ನು ಪುಡಿ ಆಗೈತ್ರಿ, ಡಬ್ಬಿಗೆ ಹಾಕಿಡಾಕಂತೀನಿ. ಯಾವುದೇ ನಾವು ಮಸಾಲೆಗಳ ಪುಡಿ ಮಾಡ್ಕೋಬೇಕಂದ್ರೆ ಮಿಕ್ಸರ್ ಭಾಳ ತನಕ ಅದು ಆನ್ ಇಟ್ಕೊಳಕ್ಕೆ ಹೋಗ್ಬಾರ್ದು, ಜಸ್ಟ್ ಆನ್ ಆಫ್ ಮಾಡ್ಕೊಂಬಿಟ್ಟನೆ ರುಬ್ ಅಂದ್ರೆ ಸಣ್ಣ ಮಾಡ್ಕೋಬೇಕ್ರಿ. ಜಾಸ್ತಿ ಹೊತ್ತು ಅದು ಆನ್ ಇಟ್ಬಿಟ್ರೆ ಅದು ಮಿಕ್ಸರ್ ಜಾಸ್ತಿ ಬಿಸಿ ಆಗುತ್ತಲ್ಲ, ಹಾಗಾಗಿ ಸ್ವಲ್ಪ ಆನ್ ಮಾಡೋದು ಮತ್ತೊಂದು ಸ್ವಲ್ಪ ಆಫ್ ಮಾಡೋದು ಆ ರೀತಿ ಮಾಡ್ಕೊಂಡೇ ಎಲ್ಲ ಪುಡಿಗಳು ಮಾಡ್ಕೋಬೇಕು ನೋಡಿರಿ. ಈಗ ಜೀರಿಗೆ ಪುಡಿನೂ ಮಾಡಿ ಎತ್ತಿಟ್ಕೊಂಡೆ. ಗರಂ ಮಸಾಲ ಮಾಡೋಕ್ಕೆಲ್ಲ ಹುರಿದು ಇಟ್ಟಿದ್ದೆ ಅಲ್ರಿ, ಅದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಅದನ್ನು ಪುಡಿ ಮಾಡಿ ಡಬ್ಬಿಗೆ ಹಾಕಿ ಇಡಾಕಂತೀನಿ ನೋಡಿರಿ. ಇನ್ನು ಚಾಟ್ ಮಸಾಲ ಮಾಡೋದು ಎಷ್ಟು ಪರಿಮಳ ಬರುತ್ತಲ್ರಿ. ನೀವು ಈ ರೀತಿ ಮನ್ಯಾಗ ಮಸಾಲೆಗಳು ಮಾಡಾಕತ್ರ ಇಡೀ ಮನೆಯೆಲ್ಲ ಅಷ್ಟು ಅದು ಮಸಾಲದ ಪರಿಮಳ ತುಂಬಿರ್ತೈತೆ ನೋಡಿರಿ, ಅಷ್ಟು ಚಲೋ ಅನ್ಸುತ್ತೆ ಅದು ವಾಸನೆ ತೊಗೊಳಕ್ರಿ. ಈಗ ಗರಂ ಮಸಾಲನೂ ಆಯಿತು, ಇನ್ನು ಚಾಟ್ ಮಸಾಲ ರೆಡಿ ಮಾಡ್ಕೋದು ನೋಡಿರಿ. ಎಷ್ಟು ಮಸ್ತ್ ಬರಾಕತ್ತಿತ್ತು, ಸ್ಮೆಲ್ ತೊಗೋಬೇಕಂತ ಅನ್ಸಾಕತ್ತಿತ್ತು. ಈಗಿದ್ರೆ ಅದು ಚಾಟ್ ಮಸಾಲ ಮಾಡಕ್ಕೆ ಧನಿಯಾ, ಸೋಂಪು ಮತ್ತು ಮೆಣಸಿನ್ಕಾಯಿ ಎಲ್ಲ ಬಿಸಿ ಮಾಡಿ ಇಟ್ಟಿದ್ದೆ ಅಂದರೆ ಅದನ್ನು ಮಿಕ್ಸರ್ ಜಾರಿಗೆ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಒಣದ ಪುಡಿಗಳು ಹಾಕಬೇಕಾಗುತ್ತೆ ರೀ.
ಈಗ ಅದನ್ನ ಹಾಕಿದ್ಮೇಲೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್ ರೀ. ಯಾವುದೇ ನಾವು ಚಾಟ್ ಮಸಾಲ ಮಾಡೋಕೆ ಈ ರೀತಿ ಬ್ಲ್ಯಾಕ್ ಸಾಲ್ಟ್ ಯೂಸ್ ಮಾಡಿಬಿಟ್ರೆ ಟೇಸ್ಟ್ ಡಬಲ್ ಆಗುತ್ತೆ ರೀ. ಹಾಗಾಗಿ ನಾನು ಬೆಳಗ್ಗೆನೇ ರೆಡಿ ಮಾಡಿ ಇಟ್ಟಿದ್ದು. ಅದನ್ನು 1 ಚಮಚದಷ್ಟು ಅದು ಸಾರಿ ಬ್ಲ್ಯಾಕ್ ಸಾಲ್ಟ ಮತ್ತು 1 ಚಮಚದಷ್ಟು ಶುಂಠಿ ಪುಡಿ ಹಾಕಿದ್ದೀನಿ ನೋಡಿರಿ. ಇದು ಅಂತೂ ಹೆಲ್ತಿಗೆ ಒಳ್ಳೆಯದು. ಹೊರಗಡೆಯಿಂದ ತಂದುಬಿಟ್ರೆ ಅದಕ್ಕೆ ಅಷ್ಟೊಂದು ಇದು ಇರೋಂಗಿಲ್ಲ. ಮನೆಯೊಳಗೆ ಮಾಡಿಬಿಟ್ರೆ ಭಾಳ ಬೆಸ್ಟ್ ಆಗುತ್ತೆ ನೋಡಿರಿ. ಎಲ್ಲನೂ ಆರೋಗ್ಯಕ್ಕೆ ಒಳ್ಳೆಯದನ್ನೇ, ಎಷ್ಟು ಬೇಕಾದಷ್ಟು ಹಾಕ್ಕೊಂಡು ತಿನ್ಬೋದು. ಟೇಸ್ಟ್ ಮಾತ್ರ ಯಾವುದೇ ಚಾಟ್ಸ್ ಇದನ್ನ ಹಾಕಿಬಿಟ್ರೆ ಟೇಸ್ಟ್ ಡಬಲ್ ಆಗುತ್ತೆ ರೀ. ಈಗಿದ್ರೆ ನಾನು ಆಮ್ಚೂರು ಪುಡಿ, ಶುಂಠಿ ಪುಡಿ ಮತ್ತು ನಾರ್ಮಲ್ ಸಾಲ್ಟ್ನು ಸ್ವಲ್ಪ ಹಾಕಿದ್ದೀನಿ ರೀ. ಹಾಕಿ ಮಿಕ್ಸ್ ಮಾಡಿಕೊಂಡೆ. ಸಕ್ಕರೆ ಹಾಕೋದನ್ನ ನೆನಪಾರ್ಬಿಟ್ರಿ, ಹಾಗಾಗಿ ಇವಾಗ ಸಕ್ಕರೆ ಪುಡಿ ಹಾಕಾಕಂತೀನಿ ನೋಡಿರಿ. ಅದು ಮಸಾಲ ರುಬ್ಬಿದ ಮೇಲೆ ಕರೆಂಟ್ನು ಹೋಗ್ಬಿಟ್ಟು, ಹಾಗಾಗಿ ಸಕ್ಕರೆ ಪುಡಿ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತಿದ್ದು. ನೀವು ಈ ರೀತಿ ಚಾಟ್ ಮಸಾಲ ಮಾಡಿ ಇಟ್ಕೊಂಡ್ಬಿಟ್ರೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗುತ್ತೆ ನೋಡಿರಿ. ನೀವು ಯಾವುದೇ ಅಂದರೆ ಬಜ್ಜಿ ಮತ್ತು ಯಾವುದೇ ಸ್ನ್ಯಾಕ್ಸ್ ಮಾಡ್ಬೇಕಂದ್ರೆ ಇದನ್ನ ಬಳಸ್ಬೋದು. ಮತ್ತು ಪಾನಿಪುರಿಗಾಗಲಿ ಮತ್ತು ಚೂಡಾಕಾಗಲಿ ಈ ರೀತಿ ನೀವು ಮಸಾಲ ಹಾಕಿಬಿಟ್ರೆ ಟೇಸ್ಟ್ ಭಾಳ ಮಸ್ತ್ ಬರುತ್ತೆ ರೀ. ಮತ್ತು ಶುಂಠಿ, ಕಾಳು ಮೆಣಸು ಹಾಕಿರ್ತೀವಲ್ಲ, ಪುದೀನ ಅದು ಎಲ್ಲ ನಮ್ಗೆ ಅದು ಗಂಟ್ಲಕ್ಕೂ ಚಲೋ ಆಗುತ್ತೆ ರೀ. ಹೊರಗಡೆಯಿಂದ ತಂದಾಗ ಅದಕ್ಕೆ ಪ್ರಿಸರ್ವೇಟಿವ್ ಹಾಕಿರ್ತಾರೆ, ಮತ್ತು ತಿನ್ಬೇಕಾದ್ರೆ ಹಿಂದೆ ಮುಂದೆ ನೋಡ್ತಾ ಇರ್ತೀವಿ. ಅದಕ್ಕಾಗಿ ಮನೆಯೊಳಗೆ ಈ ರೀತಿ ಮಾಡ್ಕೋಬೋದು ನೋಡಿರಿ. ಶುಂಠಿ ಪುಡಿ ಹಾಕೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ನಾನು ಶುಂಠಿ ಪುಡಿನೂ ಮನೆಯೊಳಗೆ ಮಾಡ್ಕೊಂಡಿದ್ದು, ಆಮ್ಚೂರು ಪುಡಿನೂ ಮನೆಯೊಳಗೆ ಮಾಡ್ಕೊಂಡಿದ್ರಿ, ಯಾವುದು ಹೊರಗಡೆಯಿಂದ ತಂದಿದ್ದಲ್ಲ. ಅಂದ್ರೆ ಶುಂಠಿನ ಅದನ್ನ ಕುಟ್ಟಿ ಬಿಸಿಲಿಗಿಟ್ಟು ಅದನ್ನ ಪುಡಿ ಮಾಡ್ಕೊಂಡಿದ್ದು. ಮತ್ತು ಆಮ್ಚೂರು ಪುಡಿನೂ ಅಷ್ಟರ ಮಾವಿನ ಹಣ್ಣು ಕಟ್ ಮಾಡಿ ಅದನ್ನ ಬಿಸಿಲಿಗಿಟ್ಟು ಒಣಗಿಸ್ಬಿಟ್ಟನೆ ಪುಡಿ ಮಾಡ್ಕೊಂಡಿದ್ದು. ಹಾಗಾದ್ರೆ ಹೋಮ್ ಮೇಡ್ ಮಸಾಲಗಳು ರೆಡಿ ಆದವು ನೋಡಿರಿ. ಧನಿಯಾ ಪುಡಿ, ಸಾರಿ ಜೀರಿಗೆ ಪುಡಿ ಮತ್ತು ಗರಂ ಮಸಾಲ, ಚಾಟ್ ಮಸಾಲ ಇದು ಮೂರು ರೆಡಿ ಮಾಡ್ಕೊಂಡೆ ನೋಡಿರಿ. ಮೊನ್ನೆನೇ ಧನಿಯಾ ಪುಡಿ ಮಾಡಿ ಇಟ್ಟಿದ್ದೆ, ಹಾಗಾಗಿ ಇನ್ನೂ ಇತ್ತಂತೇಳಿ ಮಾಡೋಕ್ಕೆ ಹೋಗಲಿಲ್ಲ ರೀ. ಅವಾಗವಾಗ ಫ್ರೆಶ್ಶಾಗಿ ಮಾಡ್ಕೋತಾ ಇದ್ರೆ ಬೆಸ್ಟ್ ನೋಡಿರಿ. ಒಂದು 10-15 ನಿಮಿಷ ಟೈಮ್ ಕೊಟ್ಬಿಟ್ರೆ ಆಯಿತು, ಎಲ್ಲ ಮಸಾಲೆಗಳು ರೆಡಿ ಆಗಿಬಿಡ್ತಾವೆ ನೋಡಿರಿ. ಎಲ್ಲದಕ್ಕೂ ಯೂಸ್ ಆಗುತ್ತೆ. ಮತ್ತು ಒಂದು ಸಲ ನೀವು ಮಾಡಿ ಇಟ್ಕೊಂಡ್ಬಿಟ್ರೆ. ಈಗ ಮಸಾಲೆಗಳೆಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಮುಖ ತಕ್ಕೊಂಡು ಈಗಿದ್ರೆ ಸ್ವಲ್ಪ ಮೀಶೋಯಿಂದ ಪಾರ್ಸಲ್ಗಳು ಬಂದಿದ್ದು ರೀ, ಅದನ್ನು ಓಪನ್ ಮಾಡಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಳಂತೇಳಿ. ನಿಮಗೂ ಯೂಸ್ ಇದ್ರೆ ನೀವು ತರಿಸ್ಕೋಬೋದು. ಈಗಿದ್ರೆ ಅದು ಏನಂತಾರೆ, ಎಲ್ಲ ನಾವು ಓದಿ ಏನಂತಾರಪ್ಪ, ರೆಡಿಮೇಡ್ ಸರಗಳು ತೊಗೊಂಡಿರ್ತೀವಲ್ಲ ರೀ, ಅವಕ್ಕೆ ಹಿಂದೆಲ್ಲ ಚೈನ್ ಕೊಟ್ಟಿರ್ತಾರೆ, ಅಂದ್ರೆ ಅದು ಅದ್ರದ್ದು ರೀ. ಹಾಗಾಗಿ ಅದನ್ನ ಇಷ್ಟ ಇಲ್ಲ ಅಂದ್ರೆ ಇವನ್ನ ನೀವು ಜಾಯಿಂಟ್ ಮಾಡ್ಕೋಬೋದು. ಅಂದ್ರೆ ನಾವು ಅದಕ್ಕೆ ಗಟಾಸಕ್ಕೆ ಹೋಗ್ಬಿಟ್ರೆ 50 ರೂಪಾಯಿ ತೊಗೊತಾರೆ. ಹಾಗಾಗಿ ಇವನ್ನ ಈಸಿಯಾಗಿ ಅದಕ್ಕೆ ಅಟ್ಯಾಚ್ ಮಾಡ್ಕೋಬೋದು. ಒಟ್ಟಿನಲ್ಲಿ ಅದೆಷ್ಟು 80 ರೂಪಾಯಿ ಕೊಟ್ಟಿದ್ದು, ಸಾರಿ ಆರೇನ ಬಂದವ್ರಿ ಅವು. ನೀವು 6 ಸರಕ್ಕೆ ಯೂಸ್ ಮಾಡ್ಕೋಬೋದು 80 ರೂಪಾಯಿ ಒಳಗೆ ರೀ. ಅದಕ್ಕಾಗಿ ನನಗೂ ಚಲೋ ಅನಿಸ್ತಾ ಅದಕ್ಕೆ ತರಿಸಿದ್ದು, ನಿಮಗೂ ಯೂಸ್ ಆಗ್ಬೋದು. ನೀವು ಮೀಶೋ ಒಳಗೆ ಸರ್ಚ್ ಮಾಡಿಬಿಟ್ಟು ರಿವ್ಯೂ ಯಾವ ಚಲೋ ಇರುತ್ತಲ್ಲ ಅದನ್ನ ತರಿಸ್ಬೋದು ನೋಡಿರಿ.
ಈಗ ಮನುಗಿದ್ರೆ ಭಾಳ ದಿವಸದಿಂದ ಕೇಳಾಕತ್ತಿದ್ದ, ಅವನಿಗೆ ಸ್ವಲ್ಪ ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ ರೀ. ಅದಕ್ಕೆ ಶಾಂಪು ಹಾಕಿ ವಾಶ್ ಮಾಡ್ಕೊಳ್ಳೋ ಮುಂದಾಗ ಇದನ್ನ ಹಾಕಿ ವಾಶ್ ಮಾಡಿ ಅಂದ್ರೆ ಸ್ವಲ್ಪ ತಿಕ್ಕಿದ್ರಾಯ್ತು, ಅದು ಡ್ಯಾಂಡ್ರಫ್ ಎಲ್ಲ ಹೋಗುತ್ತಂತ ಅದನ್ನು ತರಿಸ್ಕೊಟ್ಟೆ ಮನುಗೆ. ನಮ್ಮ ಮನೆಯವ್ರಿಗಂತ ನಾನು ಶರ್ಟ್ ಆರ್ಡ್ರ್ ಮಾಡಿದ್ದೆ ರೀ. ಅದೇನಂತಾರಲ್ಲ ಆ ರೀತಿ ಆಗ್ಬಿಟ್ಟೈತಿ. ಫಸ್ಟ್ ಎಲ್ಲ ಅವ್ರದ್ದು ಸೈಜ್ XLನೇ ಇತ್ತು, ಇತ್ತೀಚೆಗೆ ಸ್ವಲ್ಪ ಸಣ್ಣ ಆಗ್ಬಿಟ್ಟಾರಲ್ರಿ, ಹಾಗಾಗಿ ಅವನ್ನ ದೊಡ್ಡ ಆಗ್ತಾವಂತ ಅನ್ಸಾಕತ್ತೈತಿ. ಅಂದ್ರೆ ದೊಡ್ಡನೇ ಆಗ್ಯಾವ್ರಿ, XLಕ್ಕಿಂತ L size ತರಿಸ್ಬೇಕಿತ್ತು. ತರಿಸಿದ್ದೀನಿ, ಏನು ಮಾಡ್ಬೇಕಂತ ಗೊತ್ತಾಗಲ್ಲಾಗಿತ್ತು. ಅದಕ್ಕೆ ವಾಪಸ್ ಮಾಡೋಣಂತೆ ಒಂದು ಸಲ ಅನ್ಸಾಕತ್ತಿತ್ತು, ಮತ್ತು ವಾಪಸ್ ಮಾಡಿ ಮತ್ತೆ ಯಾವಾಗ ಬರುತ್ತೋ ಏನೋ ಈ ವೇಟ್ ಮಾಡೋದಕ್ಕಿಂತ ಇದನ್ನ ಸ್ವಲ್ಪ ನೀರ ಹಾಕಿಬಿಟ್ಟು ಅಟ್ಟಿಸ್ಬೋದು ರೀ. ಅಂದ್ರೆ ಪ್ಯೂರ್ ಕಾಟನ್ ಅದಾವಲ್ಲ, ನೀರ ಹಾಕಿಬಿಟ್ಟು ಐರನ್ ಮಾಡಿ ನೋಡಬೇಕು. ಸ್ವಲ್ಪ ಜಾಸ್ತಿನೇ ದೊಡ್ಡ ಅನ್ಸ್ಬಿಟ್ರೆ ಸ್ವಲ್ಪ ಹೊಲಿಗೆ ಹಾಕಕ್ಕೆ ಬರುತ್ತಂತ ಅನ್ಕೊಳಕಂತೀನಿ. ನಮ್ಮ ಮನೆಯವ್ರೇನು ತಲೆ ಕೆಡ್ಸ್ಕೊಳಂಗಿಲ್ಲ ರೀ, ಏನಾರೇ ಮಾಡಂತೇಳಿ ಸುಮ್ಮನೆ ಕುಂತು ಬಿಟ್ರೆ ಹಾಕೊಳ್ಳೋ ಮುಂದಾಗ ಚಲೋ ಅನ್ನಿಸ್ತು ಹಾಕೊಳ್ಳೋದು, ಇಲ್ಲಾಂದ್ರೆ ವಲ್ಲ ಅಂಥೇಳಿ ಬಿಟ್ಟು ಬಿಡ್ತಾರೆ. ಹಾಗಾಗಿ ನೋಡೋಣ, ಡೈಲಿ ಯೂಸಿಗೆ ಆಗ್ತಾವಲ್ಲ, ಅದಕ್ಕಂತೇಳಿ ಕಾಟನ್ ಅದಾವ ಅಂತೇಳಿ ತರಿಸಿದ್ದು. ನನಗೆ ಇಷ್ಟ ಅದು ಅಂಥೇಳಿ ನಾನು ತರಿಸಿದ್ದು. ತನು ಮನು ಇದ್ದರೆ ನಿಮಗೆ ಹೇಳಿದ್ದೀನಲ್ಲ, ಇಂಥವ್ಯಾಕೆ ತರ್ಸಕ್ಕೆ ಹೋಗಿರಂತ ಅನ್ನಕತ್ತಿದ್ರು. ಅವರಿಗೆಲ್ಲ ಏನಂತಾರೆ, ಸ್ವಲ್ಪ ಅಮೌಂಟ್ ಕಮ್ಮಿ ಇದ್ದು ತರಿಸ್ಬಿಟ್ರೆ ಮಕ್ಕಳಿಗೆ ಇಷ್ಟನೇ ಆಗಂಗಿಲ್ಲ. ನಾವೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ. ಇಷ್ಟು ಸ್ವಲ್ಪ ಅರ್ಬಿ ಅಷ್ಟೊಂದೇನು ಸರಿ ಇಲ್ಲ ಮಮ್ಮಿ ಅಂತ ಅನ್ನಕತ್ತಿದ್ರು. ಇರ್ಲಿ ಬಿಡಪ್ಪ, ಡೈಲಿ ಯೂಸಿಗೆ ಆಗ್ತಾ ಅಂತ ನಾನು ಅದು ಸ್ವಲ್ಪ ಬೇಜಾರನೇ ಆಯಿತು. ಯಾಕಂದ್ರೆ ಸ್ವಲ್ಪ ಸೈಜ ದೊಡ್ಡವಾಗಿದ್ದು ಅಲ್ರಿ, ಎಲ್ ಸೈಜ್ ತರಿಸಿದ್ರೆ ಬೆಸ್ಟ್ ಅನಿಸ್ತಿತ್ತು. ನೋಡೋಣ, ಏನಾದರೂ ಒಂದು ಮಾಡೋಣ ಅಂತೇಳಿ ಎತ್ತಿಟ್ಬಿಟ್ಟು ಬೇಜಾರು ಮಾಡಿಕೊಂಡು ಈಗಿದ್ರೆ 6 ಗಂಟೆ ಆಗಿತ್ತು. ಇವತ್ತು ಗುರುವಾರ ಬೇರೆ ಇತ್ತು, ನಂದು ಉಪವಾಸ ಬೇರೆ ಇತ್ತಲ್ರಿ. ಹಾಗಾಗಿ ಸಾರಿ ಏನಂತಾರೆ, ರವೆ ಉಂಡೆ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಭಾಳ ದಿವಸದಿಂದ ಮಾಡಿದ್ದಿಲ್ಲ, ನಮ್ಮ ಮನೆಯವ್ರಿಗಾಗಲಿ ಈ ಮನುಗಾಗಲಿ ಇಷ್ಟ ಆಗ್ತಿದ್ವು. ಆದ್ರೆ ಮನು ತಿನ್ನಾಕನ ವಲ್ಲ ಅಂತಂದ್ರೆ ಇತ್ತೀಚೆಗೆ ತುಪ್ಪ ಹಾಕಿನಂತೇಳಿ. ಆದರೆ ನಮ್ಮ ಮನೆಯವ್ರಿಗೆ ಮಾತ್ರ ಈ ರೀತಿ ಉಂಡೆ ಮಾಡಿಕೊಟ್ರೆ ಇಷ್ಟ ಆಗುತ್ತೆ. ಮತ್ತು ಇವತ್ತು ಸ್ವೀಟ್ ಮಾಡ್ದಂಗೆ ಆಗುತ್ತಲ್ಲ, ಗುರುವಾರ ಐತಿ, ದೇವ್ರ ನೈವೇದ್ಯಕ್ಕೂ ಆಗುತ್ತಂತ ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಒಂದೆರಡು ಗ್ಲಾಸಷ್ಟು ರವಾನ ಹಾಕಿದ್ದೀನಿ. ಈ ಕಡೆ ತನುಗ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿ ಕಟ್ ಮಾಡಿ ಕೊಡಮ್ಮ ಅಂತ ಹೇಳಿದ್ದೀನಿ. ತನು ಕಟ್ ಮಾಡಾಕತ್ತಾಳು. ನಾನು ಈ ಕಡೆ 2 ಗ್ಲಾಸಷ್ಟು ರವೆ ಹಾಕಿ 1 ಚಮಚದಷ್ಟು ತುಪ್ಪ ಹಾಕಿ ಅದನ್ನ ಚಲೋತ್ನಾಗೆ ಹುರ್ಕೋಬೇಕು ನೋಡ್ರಿ. ಇದೇ ಒಂದು ದೊಡ್ಡ ಕೆಲಸ, ರವೆ ಹುರಿಯೋದನ್ನೇ ಒಂದು 5-6 ನಿಮಿಷ ಅದು ಚಲೋತ್ನಾಗೆ ಪರಿಮಳ ಅಂದ್ರೆ ಘಮ ಬರೋ ಮಟ್ಟ ಹುರ್ಕೋಬೇಕಾಗುತ್ತೆ. ಕೈ ಬಿಡ್ದಂಗೆ ರೀ. ಜಾಸ್ತಿ ಗ್ಯಾಸ್ನು ಜೋರನು ಇಡಾಕೆ ಹೋಗ್ಬಾರ್ದು, ಮೀಡಿಯಮ್ಮಾಗಿ ಇಟ್ಬಿಟ್ಟು ಚಲೋ ಹೊತ್ನಾಗೆ ಒಂದು ಕಲರ್ ಚೇಂಜ್ ಆಗಿ ಮತ್ತು ಅದು ಘಮ ಬರೋ ಮಟ್ಟ ಹುರ್ಕೋಬೇಕ್ರಿ. ಈಗ ಹುರಿದ್ಬಿಟ್ಟು ಒಂದು ಪ್ಲೇಟಿಗೆ ಎತ್ತಿಡಾಕಂತೀನಿ ನೋಡಿರಿ. ಅದ ಬುಟ್ಟಿಗೆ ಏನೈತಲ್ಲ ಒಂದು ಚಮಚದಷ್ಟು ತುಪ್ಪ ಹಾಕಿಬಿಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿ ಹಾಕಿ ಹುರಿದು ಎತ್ತಿಟ್ಕೊತೀನಿ ರೀ. ತುಪ್ಪನೂ ಹಾಕಿದ್ದೀನಿ, ಬಿಸಿ ಆಗೈತಿ. ಈಗ ಕಟ್ ಮಾಡಿಟ್ಟಿದ್ದ ಬಾದಾಮಿ ಹಾಕಾಕಂತೀನಿ ರೀ ಫಸ್ಟಿಗೆ. ಬಾದಾಮಿ ಸ್ವಲ್ಪ ಬಿರುಸಿರುತ್ತಲ್ಲ, ಹಾಗಾಗಿ ಹುರಿಯೋದು ಲೇಟ್ ಆಗುತ್ತೆ. ಯಾವಾಗಲೂ ನಾವು ಡ್ರೈ ಫ್ರೂಟ್ಸ್ ಹುರ್ಕೊಳ್ಳೋ ಮುಂದಾಗ ಫಸ್ಟಿಗೆ ಬಾದಾಮಿ ಹಾಕಿ ಹುರ್ಕೋಬೇಕು ನೋಡಿರಿ. ಈಗ ಬಾದಾಮಿ ಒಂದು ಸ್ವಲ್ಪ ಹುರಿದ್ಮೇಲೆ ಆಮೇಲೆ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕಬೇಕಾಗುತ್ತೆ.
ಒಟ್ಟಿಗೆ ಹಾಕಿಬಿಟ್ರೆ ಏನೈತಲ್ಲ, ದ್ರಾಕ್ಷಿ ಜಲ್ದಿ ಹುರಿದು ಕಪ್ಪಾಗ್ಬಿಡ್ತಾವ್ರಿ. ಹಾಗಾಗಿ ಲಾಸ್ಟಿಗೆ ಏನೈತಲ್ಲ ದ್ರಾಕ್ಷಿ ಹಾಕಿ ಹುರ್ಕೋಬೇಕು. ನೀವು ತುಪ್ಪ ಕಮ್ಮಿ ಹೆಚ್ಚು ಹಾಕೋಬೋದು. ನಾನು ಅಷ್ಟು ಜಾಸ್ತಿನೂ ಹಾಕಕ್ಕೆ ಹೋಗಿಲ್ಲ ರೀ ತುಪ್ಪ. ಮೊದಲೇ ನೆಗಡಿ ಕೆಮ್ಮು ಐತೆ ಅಂತೇಳಿ ಅಷ್ಟೇ ಸ್ವಲ್ಪ ಹಾಕಿದ್ದು. ರವೆ ಹುರಿಯಾಕ 1 ಚಮಚದಷ್ಟು ಮತ್ತು ಇವನ್ನ ಡ್ರೈ ಫ್ರೂಟ್ಸ್ ಹುರ್ಕೊಳಕ್ಕೆ 1 ಚಮಚದಷ್ಟು, ಒಂದು 2-3 ಚಮಚ ಒಳಗಡೆ ರವೆ ಉಂಡೆ ರೆಡಿ ಮಾಡ್ಕೊಂಬಿಡ್ಬೋದು ನೋಡಿರಿ. ಟೇಸ್ಟ್ ಅಂತೂ ಮಸ್ತ್ ಇರ್ತಾವೆ ರೀ. ನೀವು 2-3 ದಿವ್ಸಗಟ್ಟಲೆ ಇಟ್ಕೊಂಡು ತಿನ್ಬೋದು. ಅಂದ್ರೆ 15 ದಿವಸ ಇಡ್ಬೋದು ಖರೆ ರೀ. ಅಷ್ಟೋ ತನಕ ಏನು ಉಳಿಯಂಗಿಲ್ಲ ರೀ, ಜಲ್ದಿನೇ ಖಾಲಿ ಆಗ್ತಾವೆ. ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡಕ್ಕೆ ಇದು ಒಂದು ಅರ್ಧ ಕೆಜಿ ರವೆ ಇರ್ಬೋದು ರೀ ಇದು. ನಾನು ಅಳತಿ ಮಾಡಿಬಿಟ್ಟು 2 ಗ್ಲಾಸ್ ಅಷ್ಟು ತೊಗೊಂಡಿದ್ದು. ಈಗ ನಾನು ಇದಕ್ಕೆ ಡ್ರೈ ಫ್ರೂಟ್ಸ್ ಹುರಿದು ಎತ್ತಿಟ್ಕೊಂಡ್ಮೇಲೆ ಇದು ಬುಟ್ಟಿಗೆ ಏನೈತಲ್ಲ ಸಕ್ಕರೆ ಹಾಕಿ ಪಾಕನ ರೆಡಿ ಮಾಡ್ಕೊತೀನಿ ನೋಡಿರಿ. ನಾವು ಎಷ್ಟು ರವೆ ತೊಗೊಂಡಿದ್ದೀವಲ್ಲ ಅಷ್ಟು ಸಕ್ಕರೆ ಆದರೂ ಹಾಕ್ಬೋದು. ನಿಮ್ಗೆ ಸ್ವಲ್ಪ ಸ್ವೀಟ್ ಕಮ್ಮಿ ಬೇಕಂದ್ರೆ ನೀವು 1.5 ಗ್ಲಾಸ್ ಅಷ್ಟಾದರೂ ಹಾಕ್ಬೋದು. ನಾನು 2 ಗ್ಲಾಸಿಗೆ ಸ್ವಲ್ಪ ಕಮ್ಮಿ ತೊಗೊಂಡಿದ್ದು ನೋಡಿರಿ. ಅರ್ಧ ಗ್ಲಾಸಷ್ಟು ನೀರು ಹಾಕಬೇಕಾಗುತ್ತೆ ರೀ. 2 ಗ್ಲಾಸ್ ಸಕ್ಕರೆಗೆ ಮತ್ತು 2 ಗ್ಲಾಸ್ ರವೆ ತೊಗೊಂಡ್ಬಿಟ್ಟಿದ್ರೆ ಅರ್ಧ ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಒಂದೆಳೆ ಪಾಕ ಅಂತೀವಿ ನಾವು, ಅದನ್ನ ತೋರಿಸ್ತೀನಿ ನಾನು ಯಾವ ರೀತಿ ಚೆಕ್ ಮಾಡ್ಬೇಕಂತೇಳಿ. ಅದನ್ನ ನೀರು ಹಾಕಿ ಪಾಕ ಬರೋ ಮಟ್ಟ ಕುದಿಸ್ಕೋಬೇಕಾಗುತ್ತೆ ರೀ. ಈ ಕಡೆ ನಮ್ಮ ಮನೆಯವ್ರು ಹಾಲು ತಂದಿದ್ರು, ಅದನ್ನು ಎತ್ತಿಟ್ಬಿಟ್ಟು ಇದು ಪಾಕನೂ ರೆಡಿ ಆಗೈತೆ ನೋಡಿರಿ. ಒಂದು ಪ್ಲೇಟ್ ಒಳಗೆ ನೀರು ತೊಗೊಂಬಿಟ್ಟು ಅದಕ್ಕೆ ಒಂದು ಡ್ರಾಪ್ ಅಷ್ಟು ಅದು ಪಾಕನ ಹಾಕಿಬಿಟ್ರೆ ಈ ರೀತಿ ಕೆಳಗಡೆ ಪ್ಲೇಟಿಗೆ ಅಂಟ್ಕೋಬೇಕ್ರಿ ಅದು. ಇವಾಗ ಪಾಕ ರೆಡಿ ಆಗೈತಂತ ಗೊತ್ತಾಗುತ್ತೆ ನೋಡಿರಿ. ನೀವು ಇದೇ ರೀತಿ ಚೆಕ್ ಮಾಡ್ಬೋದು. ಹಾಗಾದ್ರೆ ಈಗ ಪಾಕ ರೆಡಿ ಆದಮೇಲೆ ಹುರಿದಿಟ್ಟಿದ್ದು ರವೆ ಮತ್ತು ಡ್ರೈ ಫ್ರೂಟ್ಸ್ ಹಾಕಬೇಕಾಗುತ್ತೆ. ಗ್ಯಾಸ್ ಬಂದ್ ಮಾಡ್ಕೊಂಬಿಡ್ಬೇಕ್ರಿ. ಗ್ಯಾಸ್ ಏನು ಚಾಲು ಇಡೋದು ಬೇಕಾಗಿಲ್ಲ. ಪಾಕ ರೆಡಿ ಆದಮೇಲೆ ಗ್ಯಾಸ ಬಂದ್ ಮಾಡಿಬಿಟ್ಟು ಹುರಿದಿಟ್ಟಿದ್ದು ರವೆ ಮತ್ತು ಡ್ರೈ ಫ್ರೂಟ್ಸ್ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಏನಕ್ಕ ಇಷ್ಟು ಅಳಸಾಗೈತಿ, ಉಂಡೆ ಹೆಂಗೆ ಕಟ್ಟಿ ಅಂತ ಅನ್ಬೋದು ನೀವು. ಅದನ್ನ ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಡ್ಬೇಕ್ರಿ. ತಣ್ಣಗಾದ್ಮೇಲೆ ಏನೈತಿಲ್ಲ ಗಟ್ಟಿ ಆಗುತ್ತೆ, ಅವಾಗ ಉಂಡೆ ಕಟ್ಟಬೇಕಾಗುತ್ತೆ ರೀ. ಹಾಗಾದ್ರೆ ಈ ರೀತಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಮಿಕ್ಸ್ ಮಾಡಿ ಇದಕ್ಕೆ ನಾನು ಏಲಕ್ಕಿ ಪುಡಿ ಮತ್ತು ತುರಿದಿಟ್ಟಿದ್ದ ಕೊಬ್ಬರಿನ ಹಾಕ್ತೀನಿ ರೀ. ಅವಾಗೆಲ್ಲ ಪಂಚಮಿ ಒಳಗಂತೂ ಜಾಸ್ತಿ ರವೆ ಉಂಡೆ ಮತ್ತು ಅಕ್ಕಿ ಹಿಟ್ಟಿನ ಉಂಡೆ ಎಲ್ಲ ಮಾಡ್ತಿದ್ರು. ಇತ್ತೀಚೆಗೆ ಬೇಸನ್ ಉಂಡೆ ಮತ್ತು ಬೂಂದಿ ಉಂಡೆ ಎಲ್ಲ ಮಾಡ್ತೀವಿ. ಅವಾಗೆಲ್ಲ ಇದೇ ರವೆ ಉಂಡೆನೇ ಜಾಸ್ತಿ ಇಷ್ಟಪಟ್ಟು ತಿಂತಿದ್ವಿ. ಈಗಿದ್ರೆ ಅದಕ್ಕೆ ಏಲಕ್ಕಿ ಪುಡಿ ಮತ್ತು 1 ಚಮಚದಷ್ಟು ಹಾಲು ಹಾಕಿದ್ದೀನಿ ರೀ. ಹಾಲು ಹಾಕಿಬಿಟ್ರೆ ಏನೈತಲ್ಲ ಉಂಡೆ ಸಾಫ್ಟಾಗಿ ಬರ್ತಾವೆ ರೀ. ಹಾಗಾಗಿ ಅದು ಪಾಕನೂ ಸ್ವಲ್ಪ ಅದು ಜಿಗುಟಾಗಿ ಬರೋಂಗಿಲ್ಲ. ಹಾಗಾಗಿ 1 ಚಮಚದಷ್ಟು ಹಾಲನ್ನ ಬಿಸಿ ಮಾಡಿದ್ದು ಹಾಲು ಹಾಕಬೇಕಾಗುತ್ತೆ ನೋಡಿರಿ. ಅಂದ್ರೆ ಬಿಸಿ ಮಾಡಿ ತಣ್ಣಗಾಗಿದ್ದ ಹಾಲನ್ನು 1 ಚಮಚದಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನಿಲ್ಲಿ 1.5 ಬಟ್ಲಷ್ಟು ಕೊಬ್ಬರಿ ತುರಿದಿಟ್ಟಿದ್ದನ್ನು ಹಾಕಿದ್ದೀನಿ ರೀ. ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಾಕೋಬೋದು, ನೀವು ಸ್ವಲ್ಪ ಆದ್ರೂ ಹಾಕ್ಬೋದು. ನಾನಿಲ್ಲಿ 1.5 ಬಟ್ಲಷ್ಟು ಕೊಬ್ಬರಿನ ಹಾಕಿದ್ದೀನಿ ರೀ. ಹಾಕಿ ಇದನ್ನ ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಡಬೇಕು ರೀ. ನಮ್ಗೆ ಅರ್ಜೆಂಟ್ ಇತ್ತಂದ್ರೆ ನೀವು ಒಂದು ಬುಟ್ಟಿ ಅಥವಾ ಪರಾತೊಳಗೆ ಹಾಕಿ ಅದನ್ನ ತಣ್ಣಗಾಗಕ್ಕೆ ಬಿಡಬೇಕಾಗುತ್ತೆ.
ಈಗ ನಾನು ಭೀ ಅದು ಕಡಾಯಿ ಒಳಗೆ ಜಲ್ದಿ ತಣ್ಣಗಾಗಂಗಿಲ್ಲ ಅಂತ ಬೇರೆ ಬುಟ್ಟಿಗೆ ಹಾಕಿ ಇಟ್ಟಿದ್ದೆ ರೀ. ಅರ್ಧ ತಾಸಾಗಿ ಹೋಯ್ತು ಟೈಮ. ಹೊರಗಡೆ ಫ್ಯಾನ್ ಗಾಳಿಗೆ ಇಟ್ಟಿದ್ದೆ, ತಣ್ಣಗಾಗೈತೆ ನೋಡ್ರಿ. ಈಗ ತಣ್ಣಗಾದ್ಮೇಲೆ ಸ್ವಲ್ಪ ಈ ರೀತಿ ಕೈಲೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಉಂಡೆ ಕಟ್ಟಬೇಕಾಗುತ್ತೆ ರೀ. ಉಂಡೆ ಮಾತ್ರ ಭಾಳ ಮಸ್ತ್ ಬರ್ತಾವೆ ತಿನ್ಬೇಕಾದ್ರೂ ಅಷ್ಟೇ, ಮತ್ತು ನೀವು ಒಂದು 15 ದಿವ್ಸ ಗಟ್ಲೆ ಇಟ್ರೂ ಹಾಳಾಗಂಗಿಲ್ಲ ರೀ. ಪಾಕ ಮಾಡಿ ಮಾಡಿರ್ತೀವಲ್ಲ, ಹಾಗಾಗಿ ಭಾಳ ಮಸ್ತ್ ಬರ್ತಾವೆ, ತಿನ್ನೋ ಮುಂದಾಗ ಸಾಫ್ಟಾಗಿ ಇರ್ತಾವೆ ರೀ. ನೀವು ಬಿಸಿ ಇದ್ದಾಗ ಕಟ್ಬಿಟ್ರೆ ಏನೈತಲ್ಲ, ಉಂಡೆ ಅದು ತಣ್ಣಗಾದ್ಮೇಲೆ ಗಟ್ಟಿ ಆಗ್ತಾವೆ. ಅದಕ್ಕಾಗಿ ಪೂರ್ತಿಯಾಗಿ ತಣ್ಣಗಾದ್ಮೇಲೆ ಉಂಡೆ ಕಟ್ಟಬೇಕಾಗುತ್ತೆ ರೀ. ಈಗ ನಾನು ಮಸ್ತಾಗಿ ರವೆ ಉಂಡೆ ಕಟ್ಟಾಕಂತೀನಿ ನೋಡಿರಿ. ಎಲ್ಲ ರೆಡಿ ಆದಮೇಲೆ ಉಂಡೆ ಕಟ್ಟೋದನ್ನು ಆರಾಮ್ಸರಿ ಕುತ್ಕೊಂಡ್ಬಿಟ್ಟು ಕಟ್ಬೋದು. ಹದವಾಗಿದ್ರೆ ಉಂಡಿನೂ ಮಸ್ತ್ ಬರ್ತಾವೆ ರೀ. ಹಾಗಾಗಿ ಈ ರೀತಿ ಪರ್ಫೆಕ್ಟಾಗಿ ನೀವು ರೆಡಿ ಮಾಡಿಕೊಂಡು ಉಂಡೆ ಕಟ್ಬೋದು ನೋಡಿರಿ. ಭಾಳ ಮಸ್ತ್ ಆಗ್ತಾವೆ. ಒಂದು ಸಲ ನೀವು ಮಾಡಿಟ್ಬಿಟ್ರಿ ಅಂದ್ರೆ ಒಂದು 15 ದಿವ್ಸ ತನಕ ಮಕ್ಕಳಿಗೆ ಬೇಕಂದಾಗ ಸ್ವೀಟ್ ಇಷ್ಟ ಇದ್ರೆ ಈ ರೀತಿ ಮಾಡಿಕೊಡ್ಬೋದು. ನಿಮಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಇದ್ರ ಬಗ್ಗೆ ಅಭಿಪ್ರಾಯ ಅನಿಸಿಕೆಗಳನ್ನ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಈಗಿದ್ರೆ ನಮ್ಮ ತನು ಪಪ್ಪಾಗ ಟೇಸ್ಟ್ ಮಾಡೋಕೆ ಕೊಟ್ಟು ಬರ್ತೀನಿ ಮಮ್ಮಿ ಅಂತ ತೊಗೊಂಡು ಹೊಂಟ ನೋಡ್ರಿ. ಅವರಂತೂ ಏನು ರಿಯಾಕ್ಷನ್ ಇರಂಗಿಲ್ಲ, ಟೇಸ್ಟ್ ಇದ್ರೆ ತಿನ್ನೋದು, ಇಲ್ಲಾಂದ್ರೆ ಸುಮ್ಮನೆ ಬಿಟ್ಬಿಡೋದು ಹಂಗೆ ನೋಡ್ರಿ. ತನು ಇದ್ರೆ ನೋಡ್ರಿ ಪಪ್ಪ ಅಂತ ಪ್ಲೇಟ್ ಕೊಡಕ್ಕೆ ಹೋದ್ರೆ ಪ್ಲೇಟ್ನ ತೆಗೆದ್ಬಿಟ್ಟು ಇಡ್ತಾರೆ. ಯಾಕಂದ್ರೆ ಫೋನ್ ನೋಡೋದ್ರೊಳಗೆ ಬಿಜಿ ಅದಾರ, ನಾವು ಏನು ಹೇಳ್ತೀವಲ್ಲ ಅದನ್ನ ಕೇಳ್ಸಂಗಿಲ್ಲ ರೀ. ಈಗಿದ್ರೆ ಅವರು ಟೇಸ್ಟ್ ಮಾಡಿ ಚಲೋ ಆಗ್ಯಾವ ಅಂತ ಅನ್ನಕತ್ತಿದ್ರು. ನಾನಿದ್ರೆ ಇನ್ನೂ ಉಂಡೆ ಮಾಡಾಕತ್ತಿದ್ದೆ, ತಂದುಬಿಟ್ಟು ಇತ್ತ ಪ್ಲೇಟ್ನು ತೊಗೊಂಡು ಹೊಂಟೆ ನೋಡ್ರಿ. ಅಂದ್ರೆ ಒಂದೇ ತಿನ್ನೋದು, ಸುಮ್ಮನೆ ಹೊರಗೆ ಯಾಕೆ ತಂದಿಟ್ಟು ಒಯ್ದು ಇಡ್ತೀನಿ ಒಳಗೆ ಡಬ್ಬಿಗೆ ಹಾಕಿ ಅಂತ ತೊಗೊಂಡು ಹೊಂಟಿದ್ದೆ ರೀ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋನ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. Thank you ರೀ.